ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶತ್ರು ವಿನಾಶಕ್ಕೆ ಪ್ರಚಂಡಶಾಲಿ ಮಂತ್ರ ತೊಗೊಂಡು ಬಂದಿದ್ದೀನಿ. ಏನು, ನಾನು ನಿಮಗೆ ಮೂರು ಶಬ್ದ ಕೊಡ್ತೀನಿ, ಮೂರು ಪದಗಳನ್ನು ಕೊಡ್ತೀನಿ, ಮೂರು ಬೀಜ ಮಂತ್ರಗಳನ್ನ ಕೊಡ್ತೀನಿ. ಈ ಮಂತ್ರನ ಏನಾದರೂ ನೀವು ಬರೆದು ಸುಟ್ಟು ಹಾಕಿದರೆ ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರೋದಿಲ್ಲ. ಅವರು ಎಷ್ಟೇ ಜನ ಶತ್ರುಗಳಿರಲಿ, ನಿಮ್ಮ ಸಹವಾಸಕ್ಕೆ, ನಿಮ್ಮ ತಂಟೆಗೆ ಅವರು ಬರೋದಿಲ್ಲ. ನಿಮ್ಮ ಕಡೆ ಮುಖ ಮಾಡಿ ಕೂಡ ನಿಲ್ಲೋದಿಲ್ಲ. ಅದನ್ನು ಹೇಗೆ ಮಾಡಬೇಕು, ಯಾವುದ್ರ ಮೇಲೆ ಬರಿಬೇಕು, ಹೇಗೆ ಸುಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆ 100% ರಿಸಲ್ಟ್ ನಿಮಗೆ ಸಿಗುತ್ತೆ. ನಾ ಚಾಲೆಂಜ್ ಮಾಡ್ತೀನಿ, ವಾದ ಮಾಡ್ತೀನಿ ನಿಮಗೆ. ಈ ಕ್ರಿಯೆ ಏನಾದರೂ ನೀವು ಪರ್ಫೆಕ್ಟಾಗಿ, ಚಾಚೂ ತಪ್ಪದೆ, ಕ್ರಮಬದ್ಧವಾಗಿ, ತುಂಬ ಶಿಸ್ತಿನಿಂದ, ತುಂಬ ನಂಬಿಕೆಯಿಂದ, ಒಂದು ವಿಶ್ವಾಸದಿಂದ ಇದನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಯಾವ ಶತ್ರುಗಳು ಕೂಡ ಇರೋದಿಲ್ಲ. ಏನು ಮಾಡಬೇಕು? ಮೊದಲಿಗೆ ಶನಿವಾರದ ದಿನ ನೀವು ಒಂದು ಬಿಳಿ ಎಕ್ಕದ ಗಿಡದ ಒಂದು ಎಲೆಯನ್ನು ತೆಗೆದುಕೊಂಡು ಬರಬೇಕು. ತೆಗೆದುಕೊಂಡು ಬಂದು ಅದನ್ನು ಹಾಲಿನಿಂದ ಅಥವಾ ಗೋಮೂತ್ರದಿಂದ ತೊಳೆಯಬೇಕು. ತೊಳೆದು ಬಟ್ಟೆಯಲ್ಲಿ ಅದನ್ನು ಒರೆಸಿ ಒಣಗಬೇಕು. ಒರೆಸಿದ ನಂತರ ಇವಾಗ ನಾನು ನಿಮಗೆ ಮೂರು ಪದ ಕೊಡ್ತೀನಿ. ಭಂ ದೂರಿ ಫಟ್. ಅದನ್ನು ಸೆಂಟರ್ನಲ್ಲಿ ಬರಿಬೇಕಾಗುತ್ತೆ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ, ಭಂ ದೂರಿ ಫಟ್. ಇದನ್ನು ಬರೆದು ಸುತ್ತ ನಿಮಗೆ ಎಷ್ಟು ಜನ ಶತ್ರುಗಳಿದ್ದಾರೋ, ಅಂದರೆ ಯಥಾ ಸುಮ್ಮನೆ ಶತ್ರುಗಳು ಯಾವ ಥರ ಹುಡ್ತಾರೆ ಅಂದರೆ, ಯಾರು ನಿಮ್ಮ ಹತ್ರ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೋ, ಅಥವಾ ಹಿತಶತ್ರುಗಳು, ಒಂದೇ ತಟ್ಟೆಲಿ ತಿಂದು ಒಂದೇ ಬೆನ್ನಿಂದ ಇರೋ ಶತ್ರುಗಳು ಯಾರಾದರೂ ಇರಲಿ, ಅಂಥ ಶತ್ರುಗಳ ಹೆಸರನ್ನು ಅದರ ಸುತ್ತ ಬರೆಯಬೇಕಾಗುತ್ತೆ. ಬರೆದು ಆದ ಮೇಲೆ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಏನು ಆ ಮಂತ್ರ ಹೇಳಿದ್ನು ನಾನು, ಭಂ ದೂರಿ ಫಟ್, ಈ ಮಂತ್ರವನ್ನು 108 ಸಾರಿ ಪಠನೆ ಮಾಡಬೇಕಾಗುತ್ತೆ.
ಪಠನೆ ಯಾವಾಗ ಮಾಡಬೇಕು? ಇದನ್ನು ಮಠ ಮಠ ಮಧ್ಯಾಹ್ನ, ಅಂದರೆ ಮಧ್ಯಾಹ್ನ 12 ಗಂಟೆಯಿಂದ 3ರವರೆಗೆ ಈ ಕ್ರಿಯೆಯನ್ನು ಮಾಡಬಹುದು. ನೀವು ಎಲ್ಲಿ ಮಾಡಬೇಕು ಈ ಕ್ರಿಯೆಯನ್ನು? ಮನೆಯಿಂದ ಹೊರಗಡೆ, ಇಲ್ಲ ನಿಮ್ಮ ಟೆರೆಸ್ ಮೇಲೆ ಜಾಗ ಇದ್ದರೆ ಟೆರೆಸ್ ಮೇಲೆ, ಇಲ್ಲ ಎಲ್ಲಾದರೂ ದೂರ ಹೋಗಿ ಮಾಡ್ತೀನಿ ನಾನು, ಹೊಲ ಇದೆ, ಪಂಪ್ಸೆಟ್ ಇದೆ, ಹೊಲದ ಮನೆ ಇದೆ, ತೋಟದ ಮನೆ ಇದೆ ಅಂದರೆ ಅಲ್ಲಿ ಹೋಗಿ ಮಾಡಿ, ಸಮಸ್ಯೆ ಇಲ್ಲ. ಮಾಡಿ ಆದ ಮೇಲೆ, ಮಂತ್ರ ಪಠನೆ ಮುಗಿದ ಮೇಲೆ ಅದನ್ನು ಕರ್ಪೂರದ ಸಹಾಯದಿಂದ ಅರ್ಧ ಅಡಿ ಮಣ್ಣನ್ನು ತೋಡಿ ಯಾವ್ದಾದ್ರು ನಿರ್ಜನ ಪ್ರದೇಶದಲ್ಲಿ ಅದರ ಒಳಗಡೆ ಸುಟ್ಟು ಬಿಡಿ. ಸುಟ್ಟಿ ಆದ ಮೇಲೆ ಆ ಭಸ್ಮ ಹೊರಗಡೆ ಬರಬಾರದು, ಹಾಗೆ ಅದನ್ನು ಮಣ್ಣಿನಿಂದ ಮುಚ್ಚಿ ಬಂದುಬಿಡಿ ಸಾಕು. ಈ ಥರ ನೀವು ಮಾಡಿದ್ದೇ ಆದಲ್ಲಿ ಯಾವುದೇ ತರಹದ ನಿಮಗೆ ಶತ್ರುಗಳು ಅನ್ನೋರು ಇರೋದಿಲ್ಲ. ಅಂಥ ಪ್ರಭಾವಶಾಲಿ ಇದೆ ಈ ಮಂತ್ರಕ್ಕೆ. ಇದನ್ನು ಮಾಡಿ ಶತ್ರುಗಳು ವಿನಾಶ ಆಗ್ತಾರೆ.